ರಾಮಕೃಷ್ಣ ಪರಮಹಂಸರದೊಂದು ಪ್ರಸಂಗ ಹೇಳ್ತಾರೆ. ಈ ಕಾಮ ಇತ್ಯಾದಿಗಳು ಅದು ಹೇಗೆ ಅಂದರೆ, ಅದು ಮಾಯೆಯಿಂದ ತಾನೇ ಉಂಟಾಗುತ್ತೆ. ಏನೋ ನೋಡ್ಬಿಟ್ಟು ಮಾಯೆಯಿಂದ ಇದೆಲ್ಲ ನೋಡ್ಬಿಟ್ಟು ವ್ಯಾಮೋಹ ಬಂದ್ಬಿಡುತ್ತೆ. ಈ ಮಾಯ ಪ್ರಭಾವ ನನ್ನ ಮೇಲೆ ತುಂಬ ಇದೆ, ಅದರಿಂದ ತಪ್ಪಿಸ್ಕೋಬೇಕಾಗಿದ್ರೆ ಏನು ಮಾಡಬೇಕು ಅಂತ ಪ್ರಶ್ನೆ. ಅದು ಕಥೆ ಹೇಳ್ತಾರೆ. ನಮ್ಮ ಬಾಲ್ಯ ಸ್ನೇಹಿತರಂತೆ ಇಬ್ಬರು, ಪ್ರೇಮ, ಬಹಳ ಸ್ನೇಹ, ಗಾಢವಾದ ಸ್ನೇಹ. ಯಾವಾಗಲೂ ಸ್ಕೂಲ್ ಆದಮೇಲೆ ಸಂಬಂಧ ಬಿಟ್ಟೋಯ್ತು, ಯಾರೋ ಎಲ್ಲೆಲ್ಲೋ ಹೊಟ್ಟೋದ್ರು ಇಬ್ರು. ಏನು ಒಂದು 45 ವಯಸ್ಸಾಗ್ಬಿಟ್ಟಿದೆ. ಯಾವಾಗಲೆಲ್ಲ ಅವ್ರು ಹೋಯ್ದಾಗ ಅವನು ಇದ್ದಾನಂತ ಇವನಿಗೆ ಒಬ್ಬನಿಗೆ ಗೊತ್ತಾಯಿತು. ಆಮೇಲೆ ಡೈರೆಕ್ಟ್ರಿ ಅದು ಇದು ಎಲ್ಲ ಹುಡುಕಿದ್ರೆ ಗೊತ್ತಾಯ್ತು, ಅವನು ತುಂಬ ಸಾಹುಕಾರ ಅಲ್ಲಿದ್ದಾನೆ. ಇವನು ಏನೋ ಅವ್ರ ನೌಕರಿ ಮಾಡ್ಕೊಂಡಿದ್ದಾನೆ. ಅವ್ನು ನೋಡಬೇಕು ಅನ್ನಿಸ್ತು. ತಕ್ಷಣ ಏನು, ಓ ನೀನಾ, ಬೇ ಬಾ ಬಾ ಬಾರೋ ಬಾರೋ ಅಂತ ಹೇಳಿದ್ರು. ಖುಷಿ ಆಗೋಯ್ತು. ಎಲ್ಲಿದೆ ನಿಮ್ಮ ಮನೆ? ಸರಿ ಅಡ್ರೆಸ್ಸು ಕೊಟ್ಟ. ಹೋದ, ಅವ್ನು ನೋಡೋದಕ್ಕೆ ಹೋದ. ನೋಡೋಕೆ ಹೋದ್ರೆ ಲೋಳ್ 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 ಅಂತ ನಾಯಿಗಳು, ಸೀಳ್ ನಾಯಿಗಳು ಬಂದ್ಬಿಡ್ತು. ಸದ್ಯಕ್ಕೆ ಗೇಟ್ ಹಾಕಿತ್ತು. ಏನು ಮಾಡೋದು, ಅಯ್ಯೋ ಸಾಧ್ಯವೇ ಇಲ್ಲ ಇನ್ನು ಮುಂದಕ್ಕೆ ಹೋಗೋದಕ್ಕೆ ಅಂತ. ಆಮೇಲೆ ಜೋರಾಗಿ ಕೂಕೊಂಡಂತೆ, ಏ ನೋಡೆ ಆ ಸೀಳ್ ನಾಯಿ ಬರ್ತಾ ಇದೆ ಬಂತ. ಆ ಸೀಳ್ ನಾಯಿ ಬಂತು. ಅವನು ಬಂದ ಯಜಮಾನ ಅಂದ್ಕೊಳ್ಳೆ, ಏಯ್ ಟಾಮಿ ಈ ಕಡೆ ಬಾ, ಅವ್ನು ನನ್ನ ಫ್ರೆಂಡು ಅನ್ನಂತೆ. ಅಂದ್ಕೊಳ್ಳೆ ಇವಾಗ ಇದು ಬಾಲ ಅಲ್ಲಾಡ್ಸೋಕೆ ಶುರು ಮಾಡ್ತಂತೆ ಈ ನಾಯಿ. ಅದು ಏನು ನೋಡಿ, ಇವಾಗ ನಾನೇ ಸ್ವತಂತ್ರವಾಗಿ ಹೋದಾಗ ಬೊಗಳ್ತು, ಆದರೆ ಅವನಿಗೆ ಅಧೀನವಾದ ಮೇಲೆ ಮಾಡಿದ್ರೆ ಯಾರ ಅಧೀನದಲ್ಲಿದೆ ನಾಯಿ? ಅವನ ಅಧೀನದಲ್ಲಿದೆ ತಾನೆ. ಅವನು ಹೇಳಿದ ಕೂಡಲೇ ಬಾಲ ಅಲ್ಲಾಡ್ಸೋಕೆ ಶುರು ಮಾಡ್ತು. ಬಹಳ ಚೆನ್ನಾಗಿದೆ ಇದು. ಅದಕ್ಕೋಸ್ಕರನೇ ಈ ಕಾಮನ್ ಗೆಲ್ಲೋದಕ್ಕೆ ಅಂತಂದರೆ ಅವನಿಗೆ ಶರಣಾಗತಿ ಆದ ಹೊರತು ಆಗೋಲ್ಲ. ಈ ಶರಣಾಗತಿ ಅನ್ನೋದು ನಮಗೆಲ್ಲ ಶರಣಾಗತಿ ಆಗಿಬಿಟ್ಟಿದೆ ಅನಿಸುತ್ತೆ, ಆದರೆ ಆಗಿರೋದಿಲ್ಲ.